ಮೊದಲನೇ ಚಿಕ್ಕೋಡಿಯಲ್ಲಿ ನಡೀತಾ ಇರುವಂತ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಬಂದಂತ ಚಿಕ್ಕೋಡಿ ಮಹಾಜನತೆಗೆ, ಎಲ್ಲ ತಾಯಿ ಅಂದ್ರೆ ಪೋಷಕರೇ, ಹಾಗೆ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿ ಬಳಗದವರೇ ಹಾಗೂ ಅವರ ಕೋಚಸ್ ಹಾಗೂ ಟೀಚರ್ಸ್ಗಳಿಗೆ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ನಾನು ಆಕ್ಚುಲಿ ನಿನ್ನೆ ಬರಬೇಕಾಗಿತ್ತು. ತಮ್ಮೆಲ್ಲಿ ಗೊತ್ತಿರೋ ಹಾಗೆ ಡೆಲ್ಲಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಸೊ ಅದಕ್ಕಾಗಿ ಇವತ್ತು ವಿಶೇಷ ಪ್ರಯತ್ನ ಮಾಡಿ ಇವತ್ತು ಯಾವತ್ತು ಕಾರಣ ಮಿಸ್ ಮಾಡದೆ ಇವತ್ತು ಈ ಕಾರ್ಯಕ್ರಮನ ಅಟೆಂಡ್ ಮಾಡಲಿಕ್ಕೆ ಬಂದಿದ್ದೇನೆ. ತಮ್ಮೆಲ್ಲಿ ಗೊತ್ತಿರೋ ಹಾಗೆ ನಾವು ಗೋಕಾಕಲ್ಲಿ 20 ವರ್ಷಗಳಿಂದ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಹಾಗೇನೆ ಯಮಕನ್ವಾಡಿಯಲ್ಲಿ ಕೂಡ 12 ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಈ ಬಾರಿ ಮೊದಲನೇ ಬಾರಿಗೆ ನಾವು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದೀವಿ. ಇದು ಒಂದು ಪ್ರಚಾರ ಅಂತ ಏನಲ್ಲ, ಯಾಕಂದ್ರೆ ಗ್ರಾಮೀಣ ಮಕ್ಕಳಿಗೆ ನಾವು ಒಂದು ವೇದಿಕೆಯನ್ನ ಕಲ್ಪಿಸ್ಬೇಕಂತ ತಂದೆಯವ್ರದ್ದು ಆಸೆ, ಅದೇ ಇವತ್ತು ಜರುಗ್ತಾ ಇದೆ. ಸಾಕಷ್ಟು ಟ್ಯಾಲೆಂಟ್ ಪ್ರತಿಭೆಗಳು ಹಳ್ಳಿ ಮಕ್ಕಳಲ್ಲಿ ಇರ್ತವೆ, ಬಟ್ ಅವರಿಗೆ ಶೋಕೇಸ್ ಮಾಡಲಿಕ್ಕೆ ವೇದಿಕೆ ಇರಲ್ಲ. ಸೊ ಅದಕ್ಕಾಗಿ ಇದು ಈ ಭಾಗದಲ್ಲಿ ವಿಶೇಷ ಪ್ರಯತ್ನ. ಆದಷ್ಟು ಎಲ್ಲ ಏರಿಯಾಗಳನ್ನ ಆಡಿಷನ್ ತಗೊಂಡು ನಮ್ಮ ತಂಡದ ವತಿಯಿಂದ ಎಲ್ರಿಗೂ ಆದಷ್ಟು ಎಲ್ಲ ಏರಿಯಾ ಕವರ್ ಮಾಡಿ ಎಲ್ರಿಗೂ ಒಂದು ಸಮಾನ ವೇದಿಕೆಯನ್ನು ಕಲ್ಪಿಸುವಂತ ನಾವು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಬರೀ ನಮ್ಮದೇ ಅಷ್ಟ ಎಫರ್ಟ್ಸ್ ಬೇಕಾಗುತ್ತೆ, ಆದರೂ ಕೂಡ ವಿದ್ಯಾರ್ಥಿ ತಮ್ಮ ಕಡೆಯಿಂದ ಒಂದು ಎಫರ್ಟ್ಸ್ ಬೇಕಾಗುತ್ತೆ. ತಾವು ಪಾರ್ಟಿಸಿಪೇಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ಅನ್ಕೋತೀನಿ. ಯಾಕಂದ್ರೆ ಎಲ್ರಿಗೂ ಕೂಡ ಒಂದು ಸ್ಟೇಜ್ ಫಿಯರ್ ಇರುತ್ತೆ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಈ ಬಾರಿ ಗೆಲ್ಲಿಲ್ಲ ಅಂದ್ರೆ ಮುಂದಿನ ಬಾರಿ ತಾವು ವಿಶೇಷ ಪ್ರಯತ್ನ ಮಾಡಿ. ಯಾಕಂದ್ರೆ ಮುಂದಿನ ಬಾರಿ ತಾವು ತಮ್ಮ ಮಿಸ್ಟೇಕ್ಸ್ ಅನ್ನ ಹೇಗೆ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ತಾವು ಮುಂದಿನ ಬಾರಿಯಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ನೀವು ನೆಕ್ಸ್ಟ್ ಬಾರಿ ಸ್ಟಾರ್ಟ್ ಮಾಡಿದಾಗ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. You don't start from zero, you start from your experience. So ಅದಕ್ಕಾಗಿ ನಿಮ್ಗೊಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಹಾಗೇನೆ ಎಲ್ಲ ಪೋಷಕರಿಗೆ ಹೇಳ್ಬೇಕಂದ್ರೆ, ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಆದಷ್ಟು ಕಲಾವಿದೆ ಏನಿದ್ರೆ ಪ್ರೋತ್ಸಾಹ ಮಾಡಿ. ಕೆಲವೊಬ್ರು ಅಂತಾರೆ, "ಏ, ಇದೇನ್ ಮಾಡ್ತೀಯ, ಓದ್ಕೋ" ಅಂತ ಮನೆಯಲ್ಲಿ ಕೂರಿಸ್ತಾರೆ. ಬಟ್ ಹಾಗೇನಿಲ್ಲ. ತಮ್ಮೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಯಾರ್ಯಾರು ಸ್ಪೋರ್ಟ್ಸ್ ಆಗಿರಲಿ, ಸಿಂಗಿಂಗಲ್ಲಾಗಿರಲಿ, ಎಷ್ಟೋ ಟಾಪ್ ಪರ್ಫಾರ್ಮರ್ಸ್ ಅವರು ತಮ್ಮ ಏನು ಕಲೆ ಇದೆ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂತ ಅವತ್ತು ಅವತ್ತು ಅದರಲ್ಲಿ ಮಾಸ್ಟರ್ ಆಗಿದ್ದಾರೆ. ಸೊ ಅದಕ್ಕಾಗಿ ಈ ಏಜಲ್ಲಿ ತಮಗೆ ಮಾಸ್ಟರ್ ಆದರೆ ನೀವು ಮುಂದಿನ ದಿನಮಾನಗಳಲ್ಲಿ ಬಹುಶಃ 18-20 ಇಯರ್ಸಲ್ಲಿ ಅದು ನೀವು ಅಲ್ಲಿ ಮಾಸ್ಟರ್ ಆಗಿರ್ತೀರ ನಿಮ್ಮ ಕ್ರಾಫ್ಟಲ್ಲಿ. ಸೊ ಅದಕ್ಕಾಗಿ ತಮ್ಗೆ ವಿಶೇಷ ಹೇಳ್ಬೇಕಂತಂದ್ರೆ, ಮೊನ್ನೆ ನಡೆದಂಥ ಚೆಸ್ ಚಾಂಪಿಯನ್ಶಿಪ್ ಅಲ್ಲಿ ಬರೀ 18 ವರ್ಷ ಅವರಿಗೆ, ಗುಕೇಶ್ ಅವರು. ಸೊ ಅವರು ನಾಲ್ಕನೇ ತರಗತಿಯಲ್ಲಿ ಸ್ಕೂಲನ್ನ ಬಿಟ್ಟಿದ್ರು. I was reading his story. ಬಹಳ ವಿಶೇಷ ನಮ್ಮ ಭಾರತದವರು. ಸೊ ಅದಕ್ಕಾಗಿ ಈ ತರ ನಮ್ಮ ಈಗಿನ ಜನ್ಮದಲ್ಲಿ ಜೆನ್ ಝಿ ಅಂತ ಏನಂತಾರೆ, ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಿ ಆಯ್ತು, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತಮ್ಮ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಸೊ ತಾವು ಎಲ್ಲರೂ ಕೂಡ ನಿಮ್ಮ ಮಗಳಿಗೆ ದಿಲ್ಲಿ ತನಕ ಕಳಿಸ್ಕೊಟ್ರಿ. ನಂದು ಆಸೆ ಅಂದ್ರೆ ನೀವು ಎಲ್ಲ ನಿಮ್ಮ ಮಕ್ಕಳಿಗೆ ದಿಲ್ಲಿ ಹಾಗೂ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ನಿಮ್ಮ ಮಕ್ಕಳನ್ನ ನೀವು ಕಳಿಸ್ಬೇಕು ಅಂತ ನನ್ನ ಆಸೆ. ಸೊ ಅದಕ್ಕಾಗಿ ಈಗಿಂದ ನೀವು ಪ್ರಾಕ್ಟೀಸ್ ಮಾಡಿಸಿ, ಆಲ್ ರೌಂಡ್ ಇರಲಿ, ಅಭ್ಯಾಸದಲ್ಲಿ ಇರಲಿ, ಅದರ್ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇರಲಿ ಅಂತ ನಂದು ಆಸೆ. ಹಾಗೇನೆ ಬರೀ ಕಲಾವಿದರು ಅಷ್ಟೇ ಅಲ್ಲ, ಮತ್ತೆ ನಮ್ಮ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ತಂದೆಯವರು ತಮ್ಮ ಹೆಲ್ತನ್ನು ಇದು ಮಾಡದೆ ಜನರಿಗೋಸ್ಕರ ಅವರು ಮನೆ ಹೊರಗೆ ಬಂದು ಜನರಿಗೋಸ್ಕರ ಹೆಲ್ಪ್ ಸಾಕಷ್ಟು ಸಹಾಯ ಮಾಡಿದ್ದಾರೆ. ನಾವು ಕೂಡ ಸಹೋದರ ಹಾಗೂ ಎಲ್ಲ ಇಡೀ ತಂಡ ಕೂಡ ಸಾಕಷ್ಟು ಕೋವಿಡ್ ಅಲ್ಲಾಯ್ತು, ಫ್ಲಡ್ಸ್ ಬಂದಾಗಾಯ್ತು, ಸಾಕಷ್ಟು ಹೆಲ್ಪ್ ಮಾಡಿದೀವಿ. ಸೊ ಈ ತರ ಸಾಕಷ್ಟು ಸಾಮಾಜಿಕ ಕಳಕಳಿಯನ್ನ ಉದ್ದೇಶ ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಕೂಡ ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ತಮ್ದು ಏನಾದರೂ ಸಜೆಷನ್ಸ್ ಇದ್ರೆ ತಾವು, we are all open for suggestions. ನಾವು ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಇದು ಮೊದಲನೇ ಬಾರಿ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಡೀ ತಂಡ, ಟೀಮ್ ಏನಾದರೂ ತಮ್ಮ ಮೊದಲನೇ ಪ್ರಯತ್ನ ಇದವ್ರದ್ದು. ಸೊ ಯಾವ್ದಾದ್ರು ತಮಗೆ ಸಜೆಷನ್ ಇದ್ರೆ ತಾವು ಅವರಿಗೆ ತಿಳಿಸ್ಬೋದು ಅಂತ.